ಪುರವೀಡ ಕ್ರಿಯೇಟಿವ್ಸ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ನಮ್ಮ ಸಂಚಿಕೆಗಳನ್ನು ನೋಡಿಕೊಂಡು ಬಂದಿರುವಂತಹ ನಮ್ಮ ವೀಕ್ಷಕರು ಬಹಳ ಒಳ್ಳೆಯ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಹಾಗೂ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ನಾರ್ತ್ ಅಮೆರಿಕಾದಲ್ಲಿರುವ ನಮ್ಮ ಕನ್ನಡಿಗರ ಜೀವನ ಶೈಲಿಯ ಬಗ್ಗೆ ಮತ್ತಷ್ಟು ಸಂಚಿಕೆಗಳನ್ನು ಮಾಡಿ ಅಂತ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಂದಿದ್ದೀವಿ ನಮ್ಮ ಬೆಳಗಾವಿಯವರಾದಂತಹ ವೈಶಾಲಿ ಚಿಟ್ನಿಸ್ ಹಾಗೂ ಸಾಗರ್ ಚಿಟ್ನಿಸ್ ಅವರ ಮನೆಗೆ. ಹಾಗೆಯೇ ನನ್ನ ಭರತನಾಟ್ಯ ಶಿಷ್ಯೆಯಾದಂತಹ ಐಶ್ವರ್ಯ ಚಿಟ್ನಿಸ್ ಅವರನ್ನೂ ಕೂಡ ಭೇಟಿ ಮಾಡೋಣ. ಅವರು ಅವರ ಮದುವೆಯ ತಯಾರಿಯಲ್ಲಿ ಇದ್ದಾರೆ, ಭಾರತಕ್ಕೆ ಹೋಗಿ ಮದುವೆ ಆಗ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ವಿಚಾರಗಳಿವೆ ಮಾತನಾಡೋದಕ್ಕೆ. ಅದರ ಜೊತೆಗೆ ಅವರ ಸುಂದರವಾದ ಈ ಮನೆಯ ಟೂರನ್ನು ಕೂಡ ತೆಗೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ.
ಹಾಯ್ ಯಮುನಾಟಿ, ಬರ್ರಿ.
ಹಲೋ,
ಬರ್ರಿ ಬರ್ರಿ ಬರ್ರಿ.
ನಮಸ್ತೆ ವೈಶಾಲಿ.
ಹೆಂಗಿದ್ದೀರಿ? ಆರಾಮ?
ಆರಾಮ್ ಆರಾಮ್. ನೀವು?
ಆರಾಮ ಆರಾಮ ಆರಾಮ.
ಐಶು
ಬರ್ರಿ, ಹಾಯ್.
ಹೇಗಿದ್ಯಾ?
ಆರಾಮ್ ಆರಾಮ್.
ಮದ್ವೆ ಹುಡುಗಿ.
ಮದ್ವೆ ಗಡ್ಬಡಿ, ಮದ್ವೆ ಗಡ್ಬಡಿ.
ಅದೇ ಮದ್ವೆ ಹುಡುಗಿ. ಬನ್ನಿ ಬನ್ನಿ.
ಬರ್ರಿ ಬರ್ರಿ ಬರ್ರಿ, ಒಳಗ್ ಬಂದ್ ಕೂಡ್ರಿ ನಡ್ರಿ.
Yeah yeah. Oh my God, Aishu, arangetram photo ಇಲ್ಲಿಟ್ಟಿದ್ಯಾ? ಎಷ್ಟು ವರ್ಷ ಆಯ್ತು ನಾವು ಅರಂಗೇಟ್ರಂ ಮಾಡಿ?
ಯಾ, 16 ಇಯರ್ಸ್ ಆತು ಯಮುನಾ ಆಂಟಿ, 2009.
ಓ ಮೈ ಗಾಡ್, 9ರಲ್ಲಿ ಮಾಡಿದಲ್ಲ.
Yeah,
ಎಂಥ ಒಳ್ಳೆ ಅರಂಗೇಟ್ರಂ, ನಂಗೆ ಇನ್ನೂ ನೆನಪಿದೆ ಮಾತ್ರ.
ಅವಾಗ 12 ಇಯರ್ಸ್ ಹಾಕಿದ್ಲಿ ಯಮುನಾ ಅವಾಗ.
ಹೌದಲ್ಲ?
ಹೌದು, ಬರೀ 12.
ವಾವ್,
ನೀವು ಅವಾಗ ರೆಡಿ ಇದ್ದೀರ ಇದ್ದಾಳೆ, ಮಾಡ್ಬಿಡೋಣ ಅಂತಂದ್ರಿ, ಅದಕ್ಕೆ ಮಾಡ್ಬಿಟ್ವಿ.
ಅವಳಿಗೆ ಮಾಡಿದ್ಲು. ಮದುವೆ ಪ್ರಿಪ್ರೇಷನ್ ಹೇಗೆ ಬಂದಿದೆ ಅದು ಹೇಳು.
it's going Yamuna aunty. ಭಾಳ ಒಂದು ಸ್ವಲ್ಪ, I mean, stress ಇದ್ದೇ ಇರ್ತದ, 1 month to go.
ಹೌದು
But and it's difficult ನಾವು ಇಂಡಿಯಾಗೆ ಮಾಡ್ಲಿಕತ್ತೀವಿ, ಸೊ ಇಲ್ಲಿಂದು ಅಲ್ಲಿಂದ planning, so it's little bit stressful, but it's fun, it's getting fun ನಾವು.
ಹೌದು, ನೀವು ಇಲ್ಲೇ ಮಾಡಿದಿದ್ರೆ ಅಷ್ಟು ಆಗ್ತಿರ್ಲಿಲ್ಲ.
ಇಷ್ಟ ಆಗ್ತಿರ್ಲಿಲ್ಲ. ಈಗ ನಾವು ಟ್ರಿಪ್ಸ್ ಮಾಡಿ ಮಾಡಿ 2-3 weeks, 2-3 weeks trips ಮಾಡಿ ಅದ್ರೊಳಗೆ ಎಲ್ಲ ಕಂಪ್ಲೀಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿಕತ್ತೀವಿ, ಆಗ್ಲಿಕತ್ತದ.
ಹಾಂ, ಓ ಅಲ್ಲ,
So tough but fun, wedding planning fun.
ಅದ ಬನ್ನಿ ಬನ್ನಿ.
ಕಂಫರ್ಟಬಲ್ ಅದ, ಇಲ್ಲಿ ಕುಡ್ಕೊಂಡು ಬರ್ರಿ.
ಚೆನ್ನಾಗಿದೆ ನಿಮ್ಮ ಅಡುಗೆ ಮನೆ ಅಂತೂ. ಏನು ಚಂದಪ್ಪ, ನಿಜ ಯಾವಾಗಲೂ ಚೆನ್ನಾಗಿ ಇಟ್ಕೊಂಡಿರ್ತೀರಾ. ಐಶು, ನಿನ್ನ ಮದುವೆದು ತಯಾರಿ ಬಗ್ಗೆ ಜಾಸ್ತಿ ಮಾತಾಡ್ಬೇಕು. ಬಾ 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 ಬಾ.
Yeah.
ಯಾಕೆ ಗೊತ್ತಾ, ನೀವು ಇಲ್ಲಿದ್ದೀರಿ, ಮದುವೆ ನಡೀತಿರೋದು ಭಾರತದಲ್ಲಿ. ಹಾಗಾಗಿ ಅದು ಕೋಆರ್ಡಿನೇಷನ್ ಇದೆಯಲ್ಲ, ಅದು ಸುಲಭ ಇಲ್ಲ
Yeah.
ಹೌದು, ಇಲ್ಲ ಇಲ್ಲ,
ಅಲ್ಲ. ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಐಶು?
ನೋ, ಇಲ್ಲ, I mean, ನಾವು ಮೋಸ್ಟ್ಲಿ ಪ್ಲಾನಿಂಗ್ ನಾವು ಮಾಡ್ಲಿಕತ್ತೀವಿ.
ಹಾಂ,
ಹಂಗೇನು ಪ್ಲಾನರ್ ಅಂತ ಹಿಡ್ದಿಲ್ಲ, because this is something we still enjoy. ನಮ್ಗೆ ಶೇರ್ತದ like planning and all of that, and ನಮ್ಮ ಐಡಿಯಾಸು ಇರ್ತಾವ.
ಹೌದು.
So we thought we'll do most of the planning ourselves.
ಹಾಂ
ಖರೆ ವೆಂಡರ್ಸ್ ಬೇರೆ ಬೇರೆ ವೆಂಡರ್ಸ್ ಹಿಡಿದಾವ, like decoration one vendor and then DJ one vendor and then food ರೇ ಅಲ್ಲೇ ಪ್ರಾಪರ್ಟಿ ಅದು ರಿಸಾರ್ಟ್ನಿಂದ ಬರ್ತದೆ, and then like photography vendor obviously.
ಹಾಂ, ಹ್ಞೂ,
So all these vendors coordination ನಡ್ತದ.
oh my god, ಹಾಂ
But it's tough because like ನಾವು ಇಲ್ಲೇ, ಅವರಲ್ಲೇ.
ಅಲ್ವಾ? ಅವ್ರ ಜೊತೆ ಮಾತುಕತೆ ಮಾಡ್ಬೇಕಂದ್ರೆ, ಏನಾದರೂ ಸೆಲೆಕ್ಟ್ ಮಾಡ್ಬೇಕಂದ್ರೆ ಅದು ಸ್ವಲ್ಪ ಕಷ್ಟ.
Yeah, I mean, It's possible now in this day and age because ಅಷ್ಟು ಲೈಕ್ ಕನೆಕ್ಟಿವಿಟಿ ಇರ್ತದೆ, ವಾಟ್ಸ್ಆ್ಯಪ್ ಮೇಲೆ ಎಲ್ಲರೂ ಕನೆಕ್ಟ್ ಆಗ್ಬೋದು.
ಹಾ, ಹೌದು,
ಆ್ಯಂಡ್ ಅವ್ರದ್ದು vendors have put up their work on like in online ಹಾಕಿರ್ತಾರೆ.
ಆನ್ಲೈನಲ್ಲಿ ಹಾಕಿರ್ತಾರೆ. ಸೊ ನೀನು ನೋಡಿ ಸೆಲೆಕ್ಟ್ ಮಾಡ್ಬೋದು.
So it's doable, but the toughest part is ಇದು ಟೈಮ್ ಝೋನ್ಸ್, ಆಬ್ವಿಯಸ್ಲಿ. ಲೈಕ್ ನಾವು
ಟೈಮ್ ಹಾಂ
ಲೈಕ್ ಈಗ ಇಲ್ಲೇ ರಾತ್ರಿ, ಅಲ್ಲೇ ಬೆಳಗ್ಗೆ, ಯಾ, ಸೊ ಹಂಗೆ.
ಹಗಲಿರುತ್ತಲ್ಲ ಅದು.
ಸೊ ನಾವು like we're doing these at like 2 AM calls ಎದ್ದು ಮಾಡೋದು.
ಅಯ್ಯೋ, ಯಾವಾಗಲೂ ಮಧ್ಯರಾತ್ರಿ ಕಾಲ್ ಮಾಡಿಬಿಟ್ಟಿರ್ತಾರೆ.
ಹಾಂ, ಆ್ಯಂಡ್
ಹಾಂ,
then ಇಲ್ಲ ಅವ್ರದ್ದು ಈವ್ನಿಂಗ್ ಟೈಮ್ನಾಗ ಮಾಡ್ಬೋದು, but then that's like during work hours. ಅಂದ್ರೆ ನನ್ನ 9 AM, 10 AM ನಂದು ಬಾಕಿದ ಕೆಲ್ಸದ ಜಾಬದ್ ಮೀಟಿಂಗ್ ಸ್ಟಾರ್ಟ್ ಆಗಿರ್ತಾವ.
ನಿಮಗೆ ಹಾಂ.
Then ಅದ್ರೊಳಗೆ ಗ್ಯಾಪ್ ಹುಡ್ಕೊಂಡು ಹುಡ್ಕೊಂಡು ಕಾಲ್ಸ್ ಮಾಡು.
ಓ, ಅದು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನೀನು ಒಂದು ಡಾಕ್ಯುಮೆಂಟ್ರಿ ಮಾಡಿ ಇಡಬೇಕು, ಹೇಗಿತ್ತು ಇಲ್ಲಿರೋ ಹುಡುಗಿ ಭಾರತಕ್ಕೆ ಹೋಗಿ ಮದುವೆ ಆಗೋದು ಹೇಗಿತ್ತು ಅಂತೇಳಿ.
So it gets tough, but <laughs>
ಆಮೇಲೆ ಐಶು, ನಿಮ್ಮ ಎಂಗೇಜ್ಮೆಂಟ್ ಜೈಪುರ್ನಲ್ಲಿ ಮಾಡಿದ್ರಲ್ಲ ಪ್ಯಾಲೇಸಲ್ಲಿ, ಅಬ್ಬಾ ಅದು ಅದ್ಭುತವಾಗಿತ್ತು. ಅದು ಹುಡುಗನ ಸೈಡ್ ಮಾಡಿದ್ದಲ್ಲ?
ಇಲ್ಲ, ನಾವು ಮಾಡಿದ್ದು ಎಂಗೇಜ್ಮೆಂಟ್ ಅಲ್ಲಿ ನಾವೇ ಅರೇಂಜ್ ಮಾಡಿದ್ದೆಲ್ಲ.
ಹೌದಾ? ಬಟ್ ಅದು ಹುಡುಗನ ಮನೆ
ಆದ್ರೆ ಹುಡುಗ ಅಲ್ಲಿ ಅವಲ್ಲ, ಅದಕ್ಕೆ ಅವು ಎಲ್ಲಾರು ಕೂಡಿ ಮಾಡಿದ್ವಿ.
ಅಲ್ಲಿ ಕಡೆಯವರು ಅಲ್ಲಿ ಮಾಡಿದ್ರಿ ಅಲ್ಲ? ಸೊ ಅದು ಭಾಳ ಗ್ರ್ಯಾಂಡಾಗಿ ಬಂದಿತ್ತಪ್ಪ, ಭಾಳ ಚೆನ್ನಾಗಿ ಬಂದಿತ್ತು.
yeah,
so ಈಗ ಮದುವೆ ಅದನ್ನು ಬೀಟ್ ಮಾಡ್ಬೇಕೀಗ.
ಬೀಟ್ ಮಾಡಬೇಕು. ಆ್ಯಂಡ್ ಮೋರ್ ದೆನ್ that ಅಂದ್ರೆ ಈಗ ಫ್ಯೂಷನ್ ವೆಡ್ಡಿಂಗ್ಲ, ಸೊ ಹೀಸ್ ಜೈಪುರದವರು, ಸೊ ಎಂಗೇಜ್ಮೆಂಟ್ ಅಲ್ಲಾತು.
ಜೈಪುರದವರು. ಹಾಂ
So our hope was that okay, then ಮದ್ವೆ ಒಂದು ಸ್ವಲ್ಪ ಮೋರ್ ಸೌತ್ ಇಂಡಿಯನ್ ಸ್ಟೈಲ್ ಮಾಡೋಣ. ಸೊ ಮೋರ್ ಈ ಕಡೆ ಸೈಡ್ ತೊಗೊಂಬಂದು ಮದ್ವೆಗೆ ಸೌತ್, ಹಾಂ,
ಹಾಂ, ನಮ್ಮ ಸೌತ್ ಕರ್ನಾಟಕದ ಸ್ಟೈಲಲ್ಲಿ ಇಲ್ಲಿ ನಡೆಯುತ್ತೆ.
ಕರ್ನಾಟಕ ಮತ್ತು ಸಾಗರ್ ಮಹಾರಾಷ್ಟ್ರದವರಲ್ಲ, ಅದಕ್ಕೆರಡು ಥೀಮ್ ಇದು ಮಾಡ್ಕೊಂಡಿವಿ.
ಹಾಂ, ಮಾಡಿಕೊಂಡು ಹಾಂ
ಹಾ, ಪ್ಲಾನ್ ಮಾಡಿ.
ಎಲ್ಲಾನ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ.
ಮಾಡೋದು.
ಹಾಂ,
ಹಾಂ, ಹಾಗೆ ಇವತ್ತು ಇದು ವೆದರ್ ಎಂತ ಚೆನ್ನಾಗಿದೆ ನೋಡು,
ಯಾ,
oh yeah.
ವೆದರು ಅಲ್ಲ ಭಾಳ ಚೆನ್ನಾಗಿದೆ.
ಹೌದು, ವೆದರ್ ಭಾಳ ಚೆನ್ನಾಗಿದೆ ಇವತ್ತು.
ಅಲ್ಲಿ ಒಮ್ಮೆ ಹೋಗೋಣ.
ಹೊರಗೆ ಹೋಗೋಣ, ಬರ್ರಿ ಹೋಗಿ.
ಹಾಂ, ಬರಿ ಬರಿ. ಅಕ್ಟೋಬರ್ ಇದ್ರು ಎಷ್ಟು ಚೆನ್ನಾಗಿದೆ ವೆದರು
ಹೌದು, ವೆದರ್ ಚೆನ್ನಾಗಿದೆ.
<laughs>
ಅಲ್ಲ, ಚಳಿನೇ ಇಲ್ಲ ಸ್ವಲ್ಪ. ಯಾ, ತುಂಬ ಚೆನ್ನಾಗಿದೆ. ಮತ್ತೆ ಇದು ಐಶು, ಇದು ಬಟ್ಟೆದೆಲ್ಲ ಏನು ಮಾಡಿದೆ ನಿನ್ನ ಸೀರೆ ಅದೆಲ್ಲ?
Yeah, so ಈಗ ನಾವು ಟೂ ಟ್ರಿಪ್ಸ್ ಮಾಡ್ಕೊಂಡಿವಿಲ್ಲ, ಸೊ ಏಪ್ರಿಲ್ನಾಗ ಹೋಗಿದ್ವಿ because generally we had found out that 3 months ಬೇಕಾಗ್ತದೆ for making all the clothings and everything.
ಹಾಂ ಹಾಂ, ಬಾ ಬಾ, ಬ್ಲೌಸ್ ಹೊಲ್ಸೋಕ್ಕೆ.
Yeah, because yeah, ಎಲ್ಲ ಹೊಲಿಯೋದು ಆರ್ ಆ್ಯಂಡ್ ಲೈಕ್ ನಮ್ಗೆ ತುಂಬ interest like in all of this.
ಹಾಂ,
So ನಮ್ಗೆ more hand work, like more curated designs ಇಂಥವೆಲ್ಲ ಹುಡ್ಕು ಇದ್ದು.
ಹೌದು. ಹಾಂ,
So then we could not go too late because ಭಾಳ ಲೇಟ್ ಹೋದ್ರೆ ತಯಾರು ಆಗಂಗಿಲ್ಲ ಇನ್ ಟೈಮ್. So then we had to go in April.
ಹೌದು.
ಏಪ್ರಿಲ್ನೇ ಹೋಗಿದ್ವಿ.
ಹಾಂ
ಆವಾಗ ಎಲ್ಲ ಕಡೆ ಅಡ್ಡಾಡಿದ್ವಿ, ಡೆಲ್ಲಿ ಆ್ಯಂಡ್ ಅಲ್ಲೆಲ್ಲ ಏನೇನು
ಹಾಂ, ಬೈ ಮಾಡೋಕ್ಕಿದೆ.
ಅದೆಲ್ಲ ಪರ್ಚೇಸಿಂಗ್ ಅವಾಗ ಆಗಿತ್ತು.
ಹಾಂ ಹಾಂ ಹಾಂ, ಅಸಲ್ ಎಲ್ಲ ಹಾಕೊಂಡು ನೋಡಿ.
ಮತ್ತೀಗ ಸೆಪ್ಟೆಂಬರ್ನಾಗ ಹೋಗಿದ್ವಿ, ಆವಾಗ ಎಲ್ಲ ತಯಾರಾಗಿತ್ತು, ರೆಡಿ ಆಗಿತ್ತು. ಸೊ then ಟ್ರಯಲ್ಸ್ ಎಲ್ಲ ಮಾಡಿದ್ವಿ.
ಹ್ಞೂ,
But you have to trust the process law, because ನಾವು ಇನ್ ಬಿಟ್ವೀನ್ ನಮ್ಗೆ ಹೋಗ್ಲಿಕ್ಕೆ ಬರಂಗಿಲ್ಲ ಕಿ ಇದು ಏನಾರು ಮಿಸ್ಟೇಕ್ ಆಯ್ತು ಕರೆಕ್ಷನಿಗೆ, ಇದು ಅದು ಮೆಷರ್ಮೆಂಟ್ಸ್ ಅದೇನು what ever it is, ಅದೆಲ್ಲ ಒಮ್ಮೆ ಅಲ್ಲಿ ಹೋಗಿದ್ದಾಗ 2 ವೀಕ್ಸ್ ಡೆಡ್ ಲೈನ್ ಇರ್ತದೆ.
ಹೌದು ಹೌದು,
ಅವಾಗ ಆ ಟೈಮ್ನಾಗೆ ಎಲ್ಲ ಮುಗಿಸ್ಕೋಬೇಕು.
ಮುಗಿಸ್ಕೊಂಬಿಡಕು.
ಯಾ.
ಅದು ಸರ್, ಇಷ್ಟೆಲ್ಲ ಒಂದು ಚಾಲೆಂಜಸ್ ಇದೆಯಲ್ಲ ಭಾರತಕ್ಕೆ ಹೋಗಿ ಮದುವೆ ಮಾಡೋದು, ಆದರೂ ಭಾರತದಲ್ಲಿ ಮದುವೆ ಆಗ್ಬೇಕಂತ ಯಾಕೆ ನೀನು ಡಿಸೈಡ್ ಮಾಡಿದೆ?
ಓ, I think ಅದು ಕೈಂಡ್ ಆಫ್ ಮೊದ್ಲಿಂದ ನಂಗೆ ಇತ್ತು ಒಂದು ಸ್ವಲ್ಪ, because ನನ್ನ ಗ್ರ್ಯಾಂಡ್ ಪೇರೆಂಟ್ಸ್ ಇದ್ರು ಇಂಡಿಯಾನಾಗ.
ಹಾ
So I kind of knew from then only that ನಂಗೆ ಇಂಡಿಯಾನಾಗ ಮಾಡೋದು, to include the grandparents, and not just grandparents but extended ಫ್ಯಾಮ್ಲಿನೂ, ಲೈಕ್ ನನ್ನ ಮಾಮ, ಕಾಕ, ಕಾಕು ಇವರೆಲ್ಲರೂ.
ಹಾ ಅಲ್ಲೇ ಇದ್ದಾರೆ.
ಸೊ ಅಲ್ಲಿದ್ದಾರೆ. ಸೊ ಆ್ಯಂಡ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಇಲ್ಲಿಂದು ಅವ್ರು ಟ್ರಾವೆಲ್ ಮಾಡೋದು ಇಂಟ್ರೆಸ್ಟ್ ಇದ್ದೇ ಇರ್ತದೆ.
ಹೌದು,
ಅವ್ರು ಬರ್ಬೋದು ಆ್ಯಂಡ್ ಈಸಿಲಿ ಬರ್ಬೋದು, in the sense that obviously ಅವರು ಎಫರ್ಟ್ ತೊಗೊಂಡು ಬರ್ತಾರೆ, but it's possible at least.
ನಿಜ. ಹೌದು ಹೌದು ಹೌದು,
ಅದೆಲ್ಲ ಫುಲ್ ಫ್ಯಾಮ್ಲಿಗೆ ಇಲ್ಲಿ ಕರ್ಕೊಂಡ್ ಬರೋದು was much more difficult like exactly, ಅವ್ರೆಲ್ಲರೂ ಕರ್ಕೊಂಡ್ ಬರ್ಲಿಕ್ಕೆ ಆಗ್ತಿದ್ದಿಲ್ಲ.
ಖಂಡಿತ. ಮತ್ತೆ ಎಲ್ಲರಿಗೂ ಏಜ್ ಆಗಿದೆಯಲ್ಲ ಈಗ, ಅಜ್ಜ ಅಜ್ಜಿ ಎಲ್ಲ ವಯಸ್ಸಾಗಿದೆ ಅಲ್ಲ
ಸೊ ಇಂಡಿಯಾನಾಗ ಮಾಡೋದಂತ ಇತ್ತು ಮೊದ್ಲಿಂದ.
ಮಾಡ್ದ. ಹಾ, ಮತ್ತೆ ಈಗ ಸ್ವಲ್ಪ ಕೇಳೋದಿದೆ ನಾನು.
ಓಕೆ, ಬರ್ರಿ ಬರ್ರಿ. ಹಾಂ ಹಾಂ, ಹೇಳ್ರಿ.
ವೈಶಾಲಿ, ಈಗ ಗೋವಾ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ?
ಗೋವಾ ಅಂದರೆ ಮೊದಲು ಸೌತ್ ಕಡೆ ಮಾಡ್ಬೇಕಂತ ಮದ್ವೆ ಅಂತ ಡಿಸೈಡ್ ಮಾಡಿದ್ವಲ್ಲ, ಆವಾಗ ನಾವು ಎಲ್ಲ ಎಕ್ಸ್ಪ್ಲೋರ್ ಮಾಡ್ಲಿಕತ್ವಿ.
ಹಾ
ಮೊದ್ಲು ಬೆಳಗಾವ್ ನೋಡಿದ್ವಿ, ಆದರೆ ಬೆಳಗಾವಿಗೆ ಫ್ಲೈಟ್ ಕನೆಕ್ಟಿವಿಟಿ ಅಷ್ಟಿಲ್ಲ.
ಹಾ, ಓ,
ಅವರು ಹುಡುಗನ ಕಡೆ ಅವರು ಜೈಪುರದವರಲ್ಲ, ಅದು ಬೆಳಗಾವಕ್ಕೆ ಜೈಪುರದ್ದು ಇದು ಇದೆ, ಅಂದ್ರೆ ಆಲ್ಟರ್ನೇಟ್ ಡೇಸ್ ಫ್ಲೈಟ್, ಅವರಿಗೆ ಒಂದು ಸ್ವಲ್ಪ ಕನ್ವೀನಿಯೆಂಟ್ ಇರಲಿಲ್ಲ.
ಅವರೆಲ್ಲ ಬರ್ತಾರೆ ಫ್ಲೈಟು. ಹಾ ಹಾ
ಅದೊಂದಾಯಿತು. ಆಮೇಲೆ ಬೆಂಗಳೂರು ನೋಡಿದ್ವಿ, ಅದು ಲಾಜಿಸ್ಟಿಕ್ಲಿ ನಮಗೆಲ್ಲರಿಗೂ ಕನ್ವೀನಿಯೆಂಟ್ ಆಗಲಿಲ್ಲ, ಅದಕ್ಕೆ ಅದು ಇಲ್ಲ.
ಹಾ, ಹ್ಮ್,
ಆಮೇಲೆ ಪುಣೆ ನೋಡಿದ್ವಿ, ಬಟ್ ಪುಣೆ ಆಲ್ಸೋ ಸಾಗರ್ ಮನೆ ಅಂತ ನೋಡಿದ್ವಿ, ಬಟ್ ಅದು ನಮ್ಗೆ ಅಲ್ಲೇನೆ ಅಷ್ಟು ಸೇರಲಿಲ್ಲ.
ಪುಣೆ ಯಾಕೆ? ಸಾಗರ್ ಮನೆ ಅಂತೇಳಿ. ಹಾ ಹಾ,
ಗೋವಾ ಅಂದರೆ ನಮಗೆ ಒಂಥರ ಎಲ್ಲರಿಗೂ ಕನ್ವೀನಿಯೆಂಟು, ಮಿಡಲ್ ಪ್ಲೇಸ್ ಆಯಿತು.
ಎಲ್ಲರಿಗೂ.
ಆಮೇಲೆ ಕನೆಕ್ಟಿವಿಟಿ ಎಲ್ಲರಿಗೂ, ಇಲ್ಲಿ ಅವ್ರ ಫ್ರೆಂಡ್ಸ್ ಬರ್ತಾರಲ್ಲ, ಐಶ್ವರ್ಯ ಮತ್ತು ಧ್ರುವ್ದು, ಅವರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದ, ಅದಕ್ಕೆ ಅದು ಕನ್ವೀನಿಯೆಂಟ್ ಆಯ್ತು.
ಮತ್ತೆ ಹಾ ಹೌದು, ಕರೆಕ್ಟ್, ಹೌದು. ಆಮೇಲೆ ಮತ್ತೆ ಇಲ್ಲಿಂದ ಬರೋರ್ಗೆ ಗೋವಾ ಅಂತ ಹೇಳಿದ್ರೆ ಸ್ವಲ್ಪ ಖುಷಿ ಕೂಡ, ಏನೋ ಒಂದು.
ಹಾಂ, ಎಲ್ಲರಿಗೂ ಖುಷಿ, ಅಲ್ಲಿಗೂ ಅವ್ರಿಗೂ ಖುಷಿನೇ.
ಹಾ ಹೌದು, ಮದ್ವೆ ಜೊತೆಗೆ ಒಂದು ಪಾರ್ಟಿ ಮಾಡಕ್ ಜಾಗ ಕೂಡ ಅಂತ ಹೇಳಿ. ಸೊ ಹಾಗೆ ಒಳ್ಳೆ. ಹೌದು, ಹಾ,
ಹಾಂ, ಅದಕ್ಕೆ ಗೋವಾ. ಮತ್ತು ಬೆಳಗಾವಿಗೆ ಬರೀ 3 ಅವರ್ಸ್ ಗೋವಾ. ಹಾಂ, ನಮಗೆಲ್ಲ ಈಸಿ ಆಯ್ತು, ನಮ್ಗೆ ನಮ್ಮ ಊರೇ ಆದಂಗೆ ಇತ್ತು ಇದು.
ಕರೆಕ್ಟ್ ಅಲ್ಲ? ಹಾ
Yeah, compared to because ಬೆಂಗಳೂರಿನಾಗ properties and venues were very nice, ಭಾಳ ಶೇರಿದ್ದು.
ಹಾ,
ಬಟ್ ನಮ್ಗೆಲ್ಲರಿಗೂ ಫುಲ್ ಫ್ಯಾಮಿಲಿ ಅಲ್ಲಿ ಬರ್ಲಿಕ್ಕೆ, ಆ್ಯಂಡ್ ಎಸ್ಪೆಷಲಿ ಲೈಕ್ ಮದ್ವಿದ್ ವೀಕ್ನಾಗ ಇಷ್ಟೆಲ್ಲ ಇವೆಂಟ್ಸ್ ಇರ್ತಾವ, ಅವೆಲ್ಲ ಅಲ್ಲಿ ಮುಗಿಸ್ಕೊಂಡು then coming to Bengaluru ಒಂದು ಸ್ವಲ್ಪ ಹೆಚ್ಚಾಗ್ತಿತ್ತು.
ಅಲ್ಲಿಗೆ ಹೋಗ್ಲಿಕ್ಕೆ ಹೌದು, ಅದು ಕಷ್ಟ ಅದು.
ಹಾಂ, ಅದಕ್ಕೆ
ಹ್ಞೂ ಹ್ಞೂ
ಹೌದು, ಈಸಿ.
ಗೋವಾ ವಾಸ್ ಈಸಿಯರ್ ಹಂಗೆ.
ಅಲ್ಲಿ ಎಲ್ರಿಗೂ ಉಳ್ಕೊಳ್ಳಿಕ್ಕೂ ಎಲ್ಲ ಜಾಗ ಸುಮಾರು ಎಲ್ಲ ಹೋಟೆಲ್ಗಳಿರತ್ತೆ, ಹಾಗಾಗಿ ಅದು ತೊಂದರೆ ಇಲ್ಲ.
ಎಲ್ಲ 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 ಯಾ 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 ತೊಂದರೆ ಇಲ್ಲ.
ಊಟದವರು ಅದೆಲ್ಲ ಬುಕ್ ಮಾಡಿ ಆಯ್ತಾ?
ಅದೇ ರಿಸಾರ್ಟ್ ಇದೆ ಅದು, so they take care of everything.
ಹಾ, ಅವರೇ ಎಲ್ಲದೂ.
ಅವರೇ ಎಲ್ಲ ಊಟ ಅದೆಲ್ಲ ಪ್ಯಾಕೇಜ್ ಕೊಟ್ಬಿಡ್ತಾರೆ.
ಹೌದಾ? ಸೊ ಹಾಗಾದ್ರೆ ನಿಮ್ಗೆ ಅದು ಸ್ವಲ್ಪ ತಲೆನೋವಿಲ್ಲ.
ಹಾಂ ಹಾಂ, ಅದನ್ನ ಅಂಥದ್ದು ನೋಡೇ ತೊಗೊಂಡ್ವಿ, ಅಂದರೆ ಈಸಿಯರ್ ಆಗುತ್ತೆ.
ಹಾ
ಮತ್ತು ಒಂದು ಸ್ವಲ್ಪ ಇದು ಬೀಚ್ ರಿಸಾರ್ಟ್ ಇಲ್ಲ, ಬಟ್ ಒಂದು ಸ್ವಲ್ಪ ಬೀಚ್ ಬಿಟ್ಟಿದೆ.
ಹಾ
ಯಾ, ನನ್ಗೆ ಬೀಚ್ ವೆಡ್ಡಿಂಗ್ ನನ್ಗೆ ಇಷ್ಟ ಇಲ್ಲ.
ಹಾ
I didn't like it ಹಂಗೆ ಕಾನ್ಸೆಪ್ಟ್.
ಹಾ, ಹೌದು,
ನನ್ಗೆ more traditional look and feel ಇದ್ದಿದ್ದು ಪ್ರಾಪರ್ಟಿ ಹುಡ್ಕೋದಿತ್ತು, ಆ್ಯಂಡ್ ಸಿಕ್ತು, ಗೋವಾನಾಗ
ಇದು ಸರಿ ಹೋಯ್ತು. ಹಾ,
ಹಾಂ, ಇದೊಂದು ಸ್ವಲ್ಪ Kerala architecture
ಸಿಕ್ತು, South Goa side,
ಓ, ಟ್ರೆಡಿಷನಲ್ ಆಗಿದೆ.
ಅದೆಲ್ಲ ಒಂದು ಸ್ವಲ್ಪ ಎಲ್ಲ traditional ಆಗಿದೆ.
traditional architecture property.
ಹಾಂ
ಬರ್ತೀನಲ್ಲ ನಾನು, <laughs> ಕಾಯ್ತಾ ಇದ್ದೀನಿ.
Yeah,
ಹಾಂ,
ಹೌದು ಮತ್ತೆ ಐಶು, ಇಲ್ಲಿಂದ ಎಷ್ಟು ಜನ ಬರ್ತಾ ಇದ್ದಾರೆ?
ಓ, ಇಲ್ಲಿಂದ ಅಬೌಟ್ 100 ಪೀಪಲ್ ಆಕ್ಚುಲಿ.
ಇಲ್ಲಿಂದ 100 ಜನ ಇಲ್ಲಿಂದ ಬರ್ತಿದ್ದಾರಾ?
ಯಾ, ಅಂದ್ರೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಲೈಕ್ ನಿಮ್ಮ ಥರ ಅವ್ರ ಗ್ರೋಯಿಂಗ್ ಅಪ್ ಯಾರ್ಯಾರು ಫ್ಯಾಮಿಲಿ ಫ್ರೆಂಡ್ಸ್ ಇದ್ರು, ಆಂಟೀಸ್, ಅಂಕಲ್ಸ್ ಎಲ್ಲರೂ.
ಹಾ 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 ಹಾ
And then about 50 odd people ನಮ್ಮ ನನ್ನ ಮತ್ತು fiancé friends, like college friends, school friends, ಹಂಗೆ.
college friends. ಹಾ.
ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಆಮೇಲೆ ಮಾತಾಡೋಣ ಬರ್ರಿ.
ಓ, ವೈಶಾಲಿ ಅಂದ್ರೆ ಯಾವಾಗ್ಲೂ ಏನೇನೆಲ್ಲ ಮಾಡಿಟ್ಬಿಡ್ತಾರೆ.
ಈ ದೀಪಾವಳಿ ಅಲ್ಲ, ದೀಪಾವಳಿ ಅಲ್ಲ, ಅದಕ್ಕೆ ಮಾಡೀನಿ ಒಂದು ಸ್ವಲ್ಪ, ಭಾಳೇನಿಲ್ಲ.
ಇದು ಸ್ವಲ್ಪನಾ? ಎಷ್ಟೆಲ್ಲ ಮಾಡಿಟ್ಟಿದ್ದೀರಾ?
ಇದೊಂದು ಸ್ವಲ್ಪ ಚೂರು ಚೂರೆಲ್ಲ ಮಾಡಿಟ್ಟಿನಿ. ಇದೊಂದು ಸ್ವಲ್ಪ ಡ್ರಿಂಕ್ ಜ್ಯೂಸು, ABC juice ಅಂತ.
ಹಾ, ABCನಾ? ABC ಅಂದ್ರೆ
ಹಾಂ, ಇದು apple, beetroot, carrot
apple, beetroot, carrot ಮೂರು ಸೇರಿಸಿ.
ಮೂರು ಸೇರಿಸಿ.
ಹಾ ಹಾ
ಈಗ ಬ್ರೈಡ್ ಅಲ್ಲ, ಅದೇ ಬ್ರೈಡಲ್ ಗ್ಲೋ ಅಂತ ಮಾಡಿ.
ಓ, ಗ್ಲೋ. ಹಾಗಾದ್ರೆ ನಮಗೂ ಗ್ಲೋ.
ನೀವು ಗ್ಲೋ, ಗೆಸ್ಟ್ಗೆ ಎಲ್ಲರಿಗೂ ಗ್ಲೋ ಮಾಡ್ಲಿಕ್ಕೆ ಅದು ಒಂದು ಡ್ರಿಂಕ್.
ಹಾ, ಸೊ ಎಲ್ಲರೂ ಗ್ಲೋ ಆಗೋಣ.
ಎಲ್ಲರೂ ಗ್ಲೋ ಆಗೋದು. ಎಸ್,
ಐಶು, ಈಗ ನಿನ್ನ ಮದುವೆ ಆಗೋ ಹುಡುಗ ಇದ್ದಾರಲ್ಲ, ಅವರು ರಾಜಸ್ಥಾನದವ್ರಲ್ವಾ?
ಎಸ್,
ಮತ್ತೆ ನಿಮ್ಮದು ಬೆಳಗಾಂ ಸೈಡು, ಮತ್ತೆ ಸಾಗರ್ದು ಮಹಾರಾಷ್ಟ್ರ ಸೈಡ್ ಅಲ್ಲ?
ಬೆಳಗಾವ್ ಸೈಡ್. ಹೌದು.
ಸೊ ಯಾವ ಟ್ರೆಡಿಷನ್ ಮದುವೆ ಫಾಲೋ ಮಾಡ್ತಾ ಇದ್ದೀರಾ?
ಯಾ, ಅಂದ್ರೆ ಟೆಂಪ್ಲೇಟ್, ಮದ್ವೆ ಟೆಂಪ್ಲೇಟ್ ಬೇಸಿಕ್ಲಿ ಬೆಳಗಾವ್ ಸೈಡ್ ಇರ್ತದ.
ಹ್ಞೂ
ಬಟ್ ಈಗ ಜೈಪುರ್ ಸೈಡ್ದು ಫ್ಯೂ ಟ್ರೆಡಿಷನ್ಸ್ ತೊಗೊಂಡಿವಿ. ಲೈಕ್ ಅವ್ರ ಕಡೆ, ನಮ್ಮ ಕಡೆ ಸಪ್ತಪದಿ ಇರ್ತದ, ಅವ್ರ ಕಡೆ ಸಾತ್ ಫೇರೆ ಇರ್ತದ.
ಹ್ಞೂ ಹ್ಞೂ ಹ್ಞೂ
ಎರಡೂ ತೊಗೊಂಡಿವಿ. ಹಂಗ ಫ್ಯೂ ಥಿಂಗ್ಸ್ ಕಂಬೈನ್ನು ಮಾಡ್ಯದ, ಫ್ಯೂ ಥಿಂಗ್ಸ್ ಆ್ಯಡ್ ಆನ್ನು ಮಾಡ್ಯದ.
ಹಾಂ,
ಅಂದ್ರೆ ಎಲ್ಲಾರು ಕವರ್ ಆಗ್ಬೇಕು, because ಅಂದ್ರೆ ಎರಡು ಸೈಡಿಂದ ಹಿಂಗೆ ಟ್ರೆಡಿಷನ್ಸ್ ಫಾಲೋ ಮಾಡ್ಲಿಕ್ಕೆ ಎರಡು ಸೈಡ್.
ಹೌದು.
ಅದಕ್ಕೆ ಇವೆಂಟ್ಸ್ನು ಹಂಗೆ ಅವ.
ಹಾಂ,
ಪ್ರೀ ಅಂದ್ರೆ ಡೇ ಒನ್ನದ ಇವೆಂಟ್ಸ್ನು ಎಲ್ಲ ಒಂದು ಸ್ವಲ್ಪ ನಮ್ಮ ಸೈಡ್, ಆಮೇಲೆ ಸಂಗೀತ್ ಮೋರ್ ಅವ್ರ ಸೈಡ್ ಇರ್ತದ.
ಅವ್ರ ಸೈಡ್ ಹಂಗೆ.
ಆಮೇಲೆ ನೆಕ್ಸ್ಟ್ ಡೇ ಥ್ರೂ ಔಟ್ the ಸೆರೆಮೋನಿನೂ ಹಿಂಗೆ ಎಲ್ಲ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡೋದು.
ಹಾಂ
ಸೊ ಹಾಗೆಲ್ಲ ಕಂಬೈನ್ ಮಾಡೋದು. ಸೊ ಈವನ್ ನನ್ನ ಔಟ್ಫಿಟ್ಸ್ನು ಹಾಗೆ ಫ್ಯೂಷನ್.
ಹಾಂ
ಅಂದ್ರೆ ಕಪಲ್ ಆಫ್ ಇವೆಂಟ್ಸಿಗೆ ನಾನು ಹೆಂಗೆ ಹಾಕೊಳಿಕತ್ತೀನಿ, ಅದಕ್ಕೆ ಡೆಲ್ಲಿಗೆ ಹೋಗಿದ್ವಿ ಆಗ ಹೇಳಿಲ್ಲ ಏಪ್ರಿಲ್ ಟ್ರಿಪ್ನಾಗ.
ಹಾಂ ಹಾಂ ಸೀರೆನು.
ಆಮೇಲೆ ಶೀರೆನು, like for main ceremony and everything, for all the traditional event ಅದು ಶೀರೆ ಹಿಡ್ದಾವ.
ಹಾಂ ಹಾಂ ಹಾಂ
ಸೊ ಹಂಗೆ ಎಲ್ಲ ಒಂದು ಸ್ವಲ್ಪ ಫ್ಯೂಷನ್.
ಅದು ಭಾಳ ಮಜಾ ಇರುತ್ತೆ.
ಆ್ಯಂಡ್ ಇಲ್ಲಿಂದು ಲೈಕ್ ನಾವು ಈಗ ಇಲ್ಲಿ ಹುಟ್ಟು ಬೆಳೆದೀವಿ. So like few things like ನಮ್ಗೆ ಏನಾರೇ ಇಬ್ರಿಗಿಬ್ರಿಗೂ ಲೈಕ್ ವಾವ್ಸ್ ಹೇಳೋದಿತ್ತು ಆರ್ ಸಮಥಿಂಗ್ ಏನಾರು ಹಂಗೆ ಮಾಡೋದಿದ್ರು, ಅದು ಒಂದು ಸ್ವಲ್ಪ ಹಿಡ್ದೀವಿ.
ಹಾಂ,
because ಎಲ್ಲ ನಮ್ದು ಅಪ್ಬ್ರಿಂಗಿಂಗ್ ಏನದ ಇಲ್ಲಿಂದು ಆರ್ ಮತ್ತು ಇಂಡಿಯನ್ ಅಪ್ಬ್ರಿಂಗಿಂಗ್ ಎಲ್ಲ ಒಂದು ಸ್ವಲ್ಪ ಆನರ್ ಮಾಡಲಿಕ್ಕೆ.
ಎಲ್ಲ ಮದುವೆ ಮೂಲಕ ತೋರಿಸ್ತಾ ಇರೋದು ಅದೇ ಭಾಳ.
ಹಾಂ, because ಈಗ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ಇವು ಎಲ್ಲ ಕಾಂಬಿನೇಷನ್ ಅಲ್ಲ.
ಹೌದು ಹೌದು.
ಸೊ
ಸೊ ಇಲ್ಲಿಂದ ಬೆಳೆದಿದ್ದನ್ನು ಇಟ್ಕೊಂಡಿದ್ದೀರಿ, ಯಾಕಂದ್ರೆ ಇಲ್ಲಿಂದನೂ ನಿಮ್ಮ ಫ್ರೆಂಡ್ಸ್ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಅವರಿಗೂ ಒಂದು ಸ್ವಲ್ಪ ರಿಲೇಟ್ ಆಗಬೇಕು.
ಎಕ್ಸಾಕ್ಟ್ಲಿ, ಯಾ, ಅಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ರಿಲೇಟ್ ಆಗಬೇಕು.
ಹ್ಞೂ ಯಾ,
ಎಕ್ಸಾಕ್ಟ್ಲಿ. ಆಮೇಲೆ ಖರೆ ನಮ್ಮ ಫ್ಯಾಮಿಲಿ ಅವ್ರಿಗೂ ಆಬ್ವಿಯಸ್ಲಿ ನಮಗೂ ಟ್ರೆಡಿಷನ್ಸ್, ನಾವು ಗ್ರೋಯಿಂಗ್ ಅಪ್ ನಾ ಯಾವುದು ಕಸಿನ್ಸ್ ಮದ್ವಿಗೆ ಹೋಗಿದ್ದೀನಿ, ನಾವು ನೋಡಿವ್ ಟ್ರೆಡಿಷನ್ಸ್, ನಮಗೂ ಇಚ್ಛೆ ಐತಿ ಇಂಥವೆಲ್ಲ ಟ್ರೆಡಿಷನ್ಸು ಮಾಡೋಣ ಅಂತ.
ಹೌದು ಹೌದು, ಕಂಬೈನ್ ಆಗಿದೆ ನೋಡು.
ಸೊ ಎಲ್ಲ ಕಂಬೈನ್.
ನೀನು ಇಲ್ಲಿ ಇದ್ದವಳಾದ್ರೂ ಇಷ್ಟೆಲ್ಲ ಇಂಟ್ರೆಸ್ಟ್ ತಗೊಂಡು ಮದುವೆ ಬಗ್ಗೆ ಎಲ್ಲ ನೀನೇ ಮಾಡಿದ್ಯಾ, ಅದು ಭಾಳ ಖುಷಿ ಆಯಿತು.
ಹಾಂ.
ಮತ್ತೆ ನಿಮ್ದು ಇವಳು ಕನ್ನಡ, ಬೆಳಗಾಂ ಕನ್ನಡ ಬಿಟ್ಟಿಲ್ಲ ನೋಡಿ.
ಹೌದು,
ಹಾಗೆ ಅಲ್ಲ,
ಹಾ, ನಾನು ಕನ್ನಡ ಮಾತಾಡೋದು ಹುಡುಗರ ಜೋಡಿ.
ಇಲ್ಲಾಂದ್ರೆ ಬರಲ್ಲ ಬಿಡಿ, ಇಲ್ಲಾಂದ್ರೆ
ಹಾ, ಆಮೇಲೆ ಸಾಗರ್ ಮರಾಠಿ ಮಾತಾಡೋದು. ಅದಕ್ಕೆ ಅವಳಿಗೆ ಕನ್ನಡ ಮರಾಠಿ ಎರಡು ಬರ್ತದೆ.
ಎರಡು ಬರುತ್ತೆ.
ಹಾ, ಯಾ ಯಾ ಯಾ
ಇಲ್ಲಾಂದ್ರೆ ಇಲ್ಲ ಮನೇಲಿ ಮಾತಾಡಿಲ್ಲ ಅಂದ್ರೆ ಈ ಫ್ಲೂಯೆನ್ಸಿ ಬರೋದಿಲ್ಲ.
ಇಲ್ಲ.
ಬರಂಗಿಲ್ಲ.
ಹಾಗಾಗಿ ಭಾಳ ಖುಷಿ ಆಯ್ತದು.
ಹ್ಮ್ ಹ್ಮ್
ಈಗ ನಮ್ಮ ಮಕ್ಕಳಿಗೆಲ್ಲ ಮದುವೆ ಮಾಡ್ಬೇಕಂದ್ರೆ ನಾವು ಐಶ್ವರ್ಯದಿಂದ ಹೆಲ್ಪ್ ತಗೊಳ್ಬೋದು, ಯಾಕಂದ್ರೆ ಎಲ್ಲ ಅವಳಿಗೆ ಗೊತ್ತಾಗ್ಬಿಟ್ಟಿದೆ.
ಹಾ, ಕರೆಕ್ಟ್. ಹೌದು, ಕರೆಕ್ಟ್
ಸೊ ಹಾಗಾಗಿ ನೀನೇ ಹೆಲ್ಪ್ ಮಾಡಬೇಕು.
ಯಾ, ನೋ, ಆಕ್ಚುಲಿ ಎಲ್ಲ ರೆಕಾರ್ಡ್ಸ್ ಅವ, ಎಲ್ಲ ನೋಟ್ಸ್ ಅವ, ಸೊ ಏನೂ ಹೆಲ್ಪ್.
ಹಾಂ. ಆಮೇಲೆ ನೀನೇ ಆಸಕ್ತಿ ತಗೊಂಡು ನಿಂತು ಮಾಡ್ತಾ ಇದೀಯ ನೋಡು, ಈಗ ಫುಲ್ ಅಪ್ಪ ಅಮ್ಮನ ಮೇಲೆ ಬಿಟ್ಟಿಲ್ಲ ನೀನು.
ಹ್ಮ್ ಹ್ಮ್
ಕರೆಕ್ಟ್.
ಸೊ ಹಾಗಾಗಿ ಅದ್ರದ್ದು ಎಕ್ಸ್ಪೀರಿಯನ್ಸೇ ಬೇರೆ.
ಹೌದು ಹೌದು.
ಇಲ್ಲ, ಮತ್ತೆ ಅವಳಿಗೆ ಬೇರೆನೂ ಎಕ್ಸ್ಪೀರಿಯನ್ಸ್ ಅದ ಆರ್ಗನೈಸಿಂಗ್, because origins ಇದು ಆರ್ಗನೈಸ್ ಮಾಡ್ತಾಳಲ್ಲ.
ಹೌದು,
ಇಷ್ಟು 4-5 ವರ್ಷ ಆಯ್ತು ಒರಿಜಿನ್ಸ್ ಮಾಡ್ಲಿಕ್ಕತ್ತಾಳ ನ್ಯಾಷನಲ್ ಡಾನ್ಸ್ ಚಾಂಪಿಯನ್ಶಿಪ್.
ಹಾಂ, ಅದು ಸುಲಭ ಇಲ್ಲ ಮಾಡೋದು,
ಅದರಿಂದ ಅವಳಿಗೆ ಅದು ಆರ್ಗನೈಸಿಂಗ್ ಎಕ್ಸ್ಪೀರಿಯನ್ಸ್ ಅದ, ಅದು ಬಂದ್ಬಿಟ್ಟದೆ.
ಸ್ಕಿಲ್ಸ್ ಬಂದುಬಿಟ್ಟಿದೆ. ಹೌದು, ಯಾಕೆ ಅದು ಸುಲಭ ಇಲ್ಲ. ನೀನು ಕ್ಲಾಸಿಕಲ್ ಡ್ಯಾನ್ಸ್ದು ಅಮೆರಿಕ ದೇಶದಲ್ಲಿ ಭಾರತೀಯ ಶಾಸ್ತ್ರೀಯ ನೃತ್ಯದ ಆರಿಜಿನ್ಸ್ ನೀನು ಏನು ಶುರು ಮಾಡಿದ್ಯಾ, ನಾನು ಎಲ್ಲ ಕಡೆ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಶಿಷ್ಯ ಒಂದು ಆ ಥರ ನೋಡಿ ನಾರ್ತ್ ಅಮೆರಿಕಾದಲ್ಲಿ ಮಾಡಿದಾಳೆ ಅಂತೇಳಿ.
ಇಲ್ಲ, ನೀವೇ ಫೌಂಡೇಶನ್ ಲೇ ಮಾಡಿದ್ದೆ ಮುನ್ನ, ಅದ್ರ ಆದ್ಮೇಲೆ ಅದ್ರ
ಅಲ್ಲ,
ಯಾ, ಅದು ಇಂಟ್ರೆಸ್ಟ್, ಪ್ಯಾಷನ್ ನಿಮ್ಮ ಕಡೆಯಿಂದ ಬಂದದ್ದು.
ಮುಂದೆ ಹೋಗಿರೋದು ಅಷ್ಟೇ. ಹಾ,
ಅದು ಎಷ್ಟು ನಾನು ಒಂದು ಗರ್ವದಿಂದ ಹೇಳ್ಕೊಳ್ತೀನಿ ಅಂದರೆ, ಯಾಕಂದ್ರೆ ಇಷ್ಟು ದೊಡ್ಡ ಸ್ಪರ್ಧೆ ನಾರ್ತ್ ಅಮೆರಿಕಾದಲ್ಲಿ ಇಲ್ಲ, ಅದು ಶುರು ಮಾಡಿದ್ದು ಐಶ್ವರ್ಯ ಅಂತ ಹೇಳೋಕೆ ನಂಗೆ ಭಾಳ ಹೆಮ್ಮೆ ನಿಜ.
ಇಲ್ಲ ಇಲ್ಲ, ನಾವು ಎಲ್ಲರಿಗೂ ಹೇಳ್ತೀವಿ ಫೌಂಡೇಶನ್ ಲೇ ಮಾಡಿದ್ದು ಯಮುನಾ, ಅದರಿಂದ ಆಕಿಗೆ ಬಂದದಲ್ಲ.
ಅಯ್ಯೋ ಅಲ್ಲ, ಅವಳಿಗಿತ್ತು ಆ ಪ್ರತಿಭೆ ಇತ್ತು, ಹಾಗಾಗಿ ಚೆನ್ನಾಗಿ ನಡ್ಕೊಂಡು ಹೋಯ್ತು.
ಇಲ್ಲ.
ಸೊ ಗುಡ್ ಕಟ್. ಅಂತೂ ನಿಮ್ಮ ಮದುವೆ ತಯಾರಿ ಬಗ್ಗೆ ಕೇಳಿಸ್ಕೊಂಡು ಭಾಳ ಖುಷಿ ಆಯಿತು ನನಗೆ. ನಾ ಹೊರಡ್ತೀನಿ.
ಇಲ್ಲ ಯಮುನಾ, ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ರಿ, ಇರ್ರಿ ಒಂದ್ ಸ್ವಲ್ಪ ಎಲ್
ನೀವು ಇದು ನಮಗೆ ಗ್ಲೋ ಡ್ರಿಂಕು ಮತ್ತು ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದೀರಿ.
ಅಯ್ಯೋ,
ಸೊ ನೆಕ್ಸ್ಟ್ ಬರ್ತೀನಿ. ಮತ್ತು ಹಾಗೆ ಐಶು, ವೈಶಾಲಿ, ನಾನು ಮುಂದಿನ ವಾರನೇ ವಾಪಸ್ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ.
ಹಾ ಹೇಳಿ. ಹೌದಾ? ಓ,
ನಿಮಗೆ ಏನಾದರೂ ಮದುವೆ ತಯಾರಿದು ಸಹಾಯ ಬೇಕು ಅಂತಂದರೆ ದಯವಿಟ್ಟು ಹೇಳಿ ನನಗೆ.
ಹೇಳ್ತೀನಿ ಯಮುನಾ, ಈಗನ್ಕೂ ಎಲ್ಲ ಆಗಿದೆ.
ಹಾಂ
ಏನಾದರೂ ಇನ್ನೂ ಇದ್ರೆ ನಿಮಗೆ ಹೇಳಿ ಹೇಳ್ತೀನಿ.
ಹಾಂ, ಅಲ್ಲ ಏನಾದರೂ ಬಟ್ಟೆ ಕಲೆಕ್ಟ್ ಮಾಡ್ಕೊಳ್ಳೋದು ಅಥವಾ ಇನ್ನೇನಾದರೂ ಇತ್ತಂದರೆ ನಂಗೆ ಹೇಳಿ.
ಯಾ, ಎಸ್ ಎಸ್, ಎಲ್ಲ ಹೇಳ್ತೇನೆ, ಎಲ್ಲ ಹೇಳ್ತೇನೆ. ನೀವು ಗೋವಾಗ್ ಲಗುನೆ ಬರ್ರಿ, ಎಲ್ಲ ಮಜಾ ಮಾಡೋಣ.
ಹಾಂ, ಅದು ಮಿಸ್ ಮಾಡೋಂಗಿಲ್ಲ, ಯಾಕಂದರೆ ಎಂಗೇಜ್ಮೆಂಟ್ ಅಷ್ಟು ಮಜಾ ಮಾಡಿದ್ದೀವಿ, ಈಗ ಮದುವೆನಲ್ಲಿ ಮಜಾ ಮಾಡೋದು.
ಇಲ್ಲ, ಹಾಂ ಹಾಂ, ಮದ್ವೆನಾಗ ಮಜಾ ಮಾಡೋದು.
ಹಾಂ, thank you ನಿಮಗೆ
ಎಸ್,
ಯಾ,
ತುಂಬ.
thank you Yamuna, ಬಂದ್ರಿ ಚಲೋ ಆಯ್ತು.
Thank you Vaishali.
ನೆಕ್ಸ್ಟ್ ಅಲ್ಲೇ ಭೇಟಿ.
ಅಲ್ಲೇ ಭೇಟಿ.
ಅಲ್ಲೇ ಭೇಟಿ, ಇನ್ನು ಅಲ್ಲೇ ಭೇಟಿ. Yeah, thank you.
ಹಾಂ,
Yeah, all the best.
Yes.
Relax ಮಾಡು, ಮದುವೆದೇನು tension ತಗೊಳ್ಬೇಡ ಆಯ್ತಾ?
Yes, yeah.
ಏನಾದರೂ ಅಲ್ಲಿದ್ದಿತ್ತಂದ್ರೆ ನಂಗೆ ಹೇಳು.
ಎಸ್ ಎಸ್ ಎಸ್, ಹೇಳ್ತೇವೆ ಹೇಳ್ತೇವೆ.
ಓಕೆ, ಯಾ, ಬರ್ಲಾ?
ಯಾ, ಬರ್ರಿ ಬರ್ರಿ ಬರ್ರಿ.
ಓಕೆ, ಬಾಯ್ ಬಾಯ್.